Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರಿ ಶಕಿ. ನಮ್ಮೊಂದಿಗಿದ್ದಾರೆ doctor Bharani Raju, reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಮಸ್ತೆ. ನೀವು ಸಾಕಷ್ಟು ಕೇಸ್ ಸ್ಟಡಿಗಳ ಬಗ್ಗೆ ಹೇಳ್ತಾ ಇದ್ರಿ. ಒಂದು, ನಮ್ಮ ಜನ ಇತ್ತೀಚೆಗೆ ತುಂಬ ಜನ ಅನುಭವಿಸ್ತಾ ಇರೋದು ಕಿಡ್ನಿ ಸಮಸ್ಯೆ. ಅಂದರೆ ಡಯಾಲಿಸಿಸ್ ಮಾಡ್ಕೊಳ್ಳೋ ಹಂತಕ್ಕೆ ಹೋಗೋದು, ಆಮೇಲೆ ಆಪರೇಷನ್ ಮಾಡ್ಕೊಳ್ಳೋಕೆ ಹಂತ, ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳೋಕೆ ಹಂತಕ್ಕೆ ಹೋಗೋದು. ಇದು ಕೇವಲ ಫಿಸಿಕಲಿ ಮಾತ್ರ ನಿಮ್ಮನ್ನು ನರಳಿಸಲ್ಲ, ಮಾನಸಿಕವಾಗಿ ಕುಗ್ಗಿಸುತ್ತೆ ಕಿಡ್ನಿ ಸಮಸ್ಯೆ. ಆಮೇಲೆ ಫಿನಾನ್ಷಿಯಲಿ ಕೂಡ ನಿಮ್ಮನ್ನು ಡ್ರೈನ್ ಮಾಡಿಬಿಡುತ್ತೆ.
ಹೌದು
ನಿಮ್ಮ ನಿಮ್ಮಲ್ಲಿರೋ ಎಲ್ಲ ದುಡ್ಡು ಆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಆ ಥರ ಮಾಡುತ್ತೆ. ಸೊ ಹೀಗಾಗಿ ಈ ಥರ ಸಮಸ್ಯೆಗೆ ರೇಖಿಯಲ್ಲಿ ಏನಾದರೂ ಪರಿಹಾರ ಸಿಕ್ಕರೆ ಅದಕ್ಕಿಂತ ಒಳ್ಳೆಯ ವಿಚಾರ ಬೇರೆ ಏನೂ ಇಲ್ಲ ಅಂತ ನಾನು ಅನ್ಕೋತೀನಿ.
ಹೌದು ಸರ್.
ಯಾಕೆಂದರೆ ಅವರು ಇಡೀ ಜೀವನ ಅದ್ರ ಸುತ್ತನೇ ಗಿರಿಕೆ ಹೊಡಿತಾ ಇರುತ್ತೆ. ಡಯಾಲಿಸಿಸ್ಸು ಡಯಾಲಿಸಿಸ್ಸು ಆಪ್ರೇಷನ್ನು, ಟ್ರಾನ್ಸ್ಪ್ಲಾಂಟೇಷನ್ ಈ ಥರದ್ದೇ ಹೋಗ್ತಿರುತ್ತೆ. ತಾವೇನು ಹೇಳ್ತೀರಿ ಬಗ್ಗೆ?
ಸರ್, ಇದ್ರ ಬಗ್ಗೆ ನಾವು ಹೇಳೋದಾದರೆ ಇಲ್ಲಿ ಈಗ ಕಿಡ್ನಿ ಜಸ್ಟ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಈಗೇನೋ ಒಂದು ಸ್ವಲ್ಪ ಬಾಡಿಲಿ ವ್ಯತ್ಯಾಸ ಆಯಿತು, ಡಾಕ್ಟರ್ ಹತ್ರ ಹೋದ್ರಿ, ಈಗ ನಿನ್ನ ಕಿಡ್ನಿಲಿ ಈ ಥರ ಸಮಸ್ಯೆ ಆಗಿದೆಯಪ್ಪ, ಇದು ಸರಿ ಹೋಗಿಲ್ಲ ಅಂದರೆ ಮತ್ತೆ ನಿಮಗೆ ಡಯಾಲಿಸಿಸ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಯಾವ ವ್ಯಕ್ತಿ ಬುದ್ಧಿ ಇರೋರು ರೇಖಿಯನ್ನು ಹಿಪ್ನೋಟಿಸನ್ನ ತಕ್ಷಣ ಕಲ್ತ್ಕೊಂಡು ಮಾಡೋಕ್ಕೆ ಶುರು ಮಾಡ್ತಾರೋ, ನಾನು ಬೇಕಾದ್ರೆ ಬರ್ಕೊಡ್ತೀನಿ, ಅವರು ಡಯಾಲಿಸಿಸ್ ಹಂತಕ್ಕೆ ಹೋಗೋದಿಲ್ಲ.
Okay okay okay
dialysis ಹಂತಕ್ಕಂತೂ ಖಂಡಿತವಾಗ್ಲೂ ಅವರು ಹೋಗೋದಿಲ್ಲ. ಒಂದು ವೇಳೆ ಸಪೋಸ್ ಡಯಾಲಿಸಿಸ್ ಹಂತಕ್ಕೆ ಹೋಗಿದ್ರು ಅಂತ ಇಟ್ಕೊಳ್ಳಿ, ಈಗ ಅವ್ರು ಏನು ಹೇಳ್ತಾರೆ ಏನು ಹೇಳ್ತಾರೆ ಈಗ ಒಂದು ಹತ್ತು ಡಯಾಲಿಸಿಸ್ ಮಾಡೋಣ, ಸೆಟ್ ಆಗಿಲ್ಲ ಅಂದರೆ ಮತ್ತೆ ಕಿಡ್ನಿ ನಿಮ್ಮ ತಾಯಿದೋ ಅಥವಾ ನಿಮ್ಮ ತಂದೆದೋ ಮತ್ತೆ ನಾವು ಬೇರೆ ಕಿಡ್ನಿಯನ್ನು ಹಾಕಬೇಕಾಗುತ್ತೆ ಏನೋ ಒಂದು ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಾದರೂ ಎಚ್ಚೆತ್ಕೊಂಡು ಕರೆಕ್ಟಾಗಿ reiki ಹಿಪ್ನೋಟಿಸನ್ನ ಮಾಡಿಕೊಂಡ್ರೆ ಅವರು ಆ ಸ್ಟೇಜ್ಗೆ ಹೋಗೋದಿಲ್ಲ, ಅಂದರೆ ಬೇರೆ ಕಿಡ್ನಿ ಹಾಕ್ಸ್ಕೊಳ್ಳೋ ಸ್ಟೇಜ್ವರೆಗೂ ಹೋಗೋದಿಲ್ಲ. ಒಂದು ವೇಳೆ ಬೇರೆ ಕಿಡ್ನಿಯನ್ನು ಹಾಕ್ಸ್ಕೊಂಡ್ರು ಅಂತ ಇಟ್ಕೊಳ್ಳಿ, ಎಷ್ಟು ಸಕ್ಸಸ್ ಆಗ್ತಾಯಿದೆ ಇವಾಗ? ಕರೆಕ್ಟಾಗಿ ಆಪ್ರೇಷನ್ ಆಗಿರೋರ್ದು ಈಗಿನ ಜನ್ರೇಷನಲ್ಲಿ ಕರೆಕ್ಟಾಗಿ ಆಪ್ರೇಷನ್ ಮಾಡಿಸ್ಕೊಂಡು ನಂಗೆ ಈ ಆಪ್ರೇಷನ್ ಸೆಟ್ ಆಯಿತು, ಮಾಡ್ಕೊಂಡಾಗಿಂದ ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋರು ನೂರಲ್ಲಿ ಒಂದು ಇಪ್ಪತ್ತು ಜನ ಹೇಳ್ಬೋದು, ಎಂಬತ್ತು ಜನ ಹೇಳೋದಿಲ್ಲ. ಇನ್ನೊಂದು ಎರಡು ಪ್ರಾಬ್ಲಮ್ ಜಾಸ್ತಿ ಆಗಿರುತ್ತೆ. ಅಂಥ ಟೈಮಲ್ಲಿ ಅಟ್ಲೀಸ್ಟ್ ಆಪ್ರೇಷನ್ ಆದಾಗಾದರೂ ಕರೆಕ್ಟಾಗಿ ರೇಖೆಗಳ reiki ಶಕ್ತಿಗಳನ್ನು ಕೊಟ್ಕೊಂಡಾಗ ಮುಂದೆ ಜೀವನಕ್ಕೆ ಯಾವುದೇ ಜೀವಕ್ಕೆ ಯಾವುದೇ ಅಪಾಯ ಇಲ್ಲದೆ ಆ ಆ ಒಂದು ಇದರಲ್ಲೇ ಕ್ಲಿಯರಾಗಿ ಆರೋಗ್ಯವಾಗಿರುವಂಥ ಸಾಧ್ಯತೆಗಳಿರುತ್ತೆ. ಇಲ್ಲಿ ಯಾವುದಕ್ಕೂ ಅಷ್ಟೇ ಮೊದಲನೇದಾಗಿ ರೇಖಿಯನ್ನು ಮಾಡಿಕೊಳ್ಳೇಬೇಕಾಗುತ್ತೆ. ಇಲ್ಲಿ ನಾವತ್ರ ಒಂದು ಕೇಸನ್ನು ನಾವು ನೋಡಬೇಕು ಅಂತ ಅಂದಾಗ ಒಂದು ಒಂದು ಹುಡುಗ, ಒಂದು ಸುಮಾರು ಅಂದರೆ ಒಂದು ಇಪ್ಪತ್ತೈದು ವರ್ಷದ ಹುಡುಗ, ಎರಡೂ ಕಿಡ್ನಿಗಳು ಫೇಲ್ಯೂರ್ ಆಗಿರುವಂಥ ಹುಡುಗ. ಇನ್ನೇನು ಇದನ್ನು ಯಾವುದೇ ರೀತಿಯಲ್ಲಿ ಸರಿ ಮಾಡೋಕ್ಕಾಗೋದಿಲ್ಲ, ಡಯಾಲಿಸಿಸು ಮುಗೀತು, ಡಯಾಲಿಸಿಸ್ ಒಂದು ಇಪ್ಪತ್ತು ಡಯಾಲಿಸಿಸ್ ಏನೋ ಕೊಟ್ಟಿದ್ರು, ಅದೆಲ್ಲ ಮುಗೀತು, ದಿನ ಬಿಟ್ಟು ದಿನ ಹೋಗಿ ಅವ್ರಿಗೆ ಡಯಾಲಿಸಿಸ್ ಮಾಡ್ಕೋಬೇಕಾಗಿತ್ತು. ಇದು ಆಗಲ್ಲ, ಈಗ ಇದನ್ನು ನಾವು ಬೇರೆ ಇದು ಡಯಾಲಿಸಿಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಕಿಡ್ನಿಗಳು ಎರಡು ಕಿಡ್ನಿಗಳು ಫುಲ್ಲು ಇನ್ಫೆಕ್ಷನ್ ಆಗೋಗಿದೆ, ಇದಾಗೋದಿಲ್ಲ, ಮನೆಗೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಬದುಕಿದ್ರೆ ಅಷ್ಟು ದಿನ ನೋಡ್ಕೊಳ್ಳಿ ಅಂತ ಕಳಿಸ್ಬಿಟ್ಟಿರೋದು ವಾಪಸ್ಸು. ಅದೇ ಡಯಾಲಿಸಿಸೇ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಕಿಡ್ನಿ ಪ್ರಾಬ್ಲಮ್ ಹೋಗಿದೆ ಅಂತ ಕಳಿಸ್ಕೊಟ್ಟಿದ್ರು. ಅಂಥ ಟೈಮಲ್ಲಿ ಅವ್ರೇನು ಮಾಡಿದ್ರು ಅಂದರೆ ಆ ಹುಡುಗನ ಕರ್ಕೊಂಡು ನಮ್ಮ ಹತ್ರ ಬಂದರು. ಕರ್ಕೊಂಡು ಬಂದಾಗ ನಾವು ಕೆಲವು ಅವ್ರನ್ನ ಹಿಪ್ನೋಟೈಸನ್ನು ಮಾಡಿ ನೋಡಿದಾಗ ಕೆಲವು ಬೇರೆ ಥರ ನೆಗೆಟಿವ್ ವೈಬ್ರೇಷನ್ಸ್ ಇತ್ತು, ಅದನ್ನೆಲ್ಲ ನಾವು ರಿಮೂವ್ ಮಾಡಿದ್ವಿ. ರಿಮೂವ್ ಮಾಡಿದ ನಂತರ ಅವ್ನಿಗೆ ಹಿಪ್ನೋಟೈಸ್ ಮಾಡಿ ಮೊದಲನೇದಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಆದೇಶಗಳನ್ನು ಕೊಡಬೇಕು. ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಮ್ಮಲ್ಲಿರುವಂತಹ ಸಮಸ್ಯೆಗಳಿಗಿಂತ, ನಮ್ಮಲ್ಲಿರುವಂತಹ ಕಾಯಿಲೆಗಳಿಗಿಂತ ಮೂರರಿಂದ ನಾಲ್ಕು ಪಟ್ಟು ಹೈಯರ್ ಸ್ಟೇಜಲ್ಲಿರಬೇಕು. ಅಂದರೆ ಇದನ್ನದು ಗ್ರಿಪ್ಪಲ್ಲಿ, ಅಂದರೆ ಇದನ್ನದು ಓಡಿಸೋ ಸ್ಟೇಜಲ್ಲಿ ಅದಿರಬೇಕು. ಆದರೆ ಇಲ್ಲಿ ಏನಾಗಿರುತ್ತೆ ಅಂದರೆ ಕಾಯಿಲೆ ಅಂದಿದ ತಕ್ಷಣ ನಮ್ಮ ಸಬ್ಕಾನ್ಷಿಯಸ್ ಮೈಂಡ ನಾವೇನು ಮಾಡಿರ್ತೀವಿ, ಫುಲ್ ನಾವು ವೀಕ್ ಮಾಡ್ಕೊತೀವಿ. ಈಗ ಯಾರಾದರೂ ಇವ್ನಿಗಿಂತ ಕಾಯಿಲೆ ಆದ ತಕ್ಷಣ ನಾವೇನು ಮಾಡ್ಬಿಡ್ತೀವಿ, ಅಲ್ಲೇ ನಮ್ಮ ಮೈಂಡು ಅರ್ಧ ಕುಗ್ಗೋಗುತ್ತೆ.
ಹೌದು.
ಆವಾಗ ನಾವೇನು ಮಾಡ್ತೀವಿ, ಹಿಪ್ನೋಟೈಸ್ ಮಾಡಿ ಮೊದಲನೇದಾಗಿ ಅವರ ಆತ್ಮಶಕ್ತಿಯನ್ನು ನಾವು ಜಾಗೃತಗೊಳಿಸ್ತೀವಿ. ಅಂದರೆ ಆತ್ಮಶಕ್ತಿನೇ ಆ ಒಂದು ಕಾಯಿಲೆ ಅಂತ ಏನಿದೆ ಆ ಕಾಯಿಲೆಯನ್ನು ಅದು ಅಬ್ಸರ್ವ್ ಮಾಡಿಕೊಂಡು ಆ ಅನುಭವವನ್ನು ದೇಹಕ್ಕೆ ಕೊಡ್ತಾ ಇರುತ್ತಲ್ವ, ಅದನ್ನು ಫಸ್ಟು ನಿಲ್ಲಿಸೋ ಥರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಹೇಳ್ಬೇಕು ಅದನ್ನು, ನನಗೆ ಈ ಕಾಯಿಲೆ ಆಗ್ತಾ ಇರೋದು ನನ್ನ ದೇಹಕ್ಕೆ ಆಗ್ತಾ ಇರೋ ಅನುಭವ, ನನ್ನ ಆತ್ಮಕ್ಕೆ ಆಗ್ತಾ ಇರೋದಲ್ಲ. ಈ ಒಂದು ಅನುಭವ ನನಗೆ ಸಾಕಾಗಿದೆ, ಈಗ ನನ್ನ ಜೀವನೇ ಹೋಗುವಂಥ ಪರಿಸ್ಥಿತಿಲಿದೆ, ನನ್ನ ಜೀವ ಹೋದರೆ ನೀನು ಎಲ್ಲಿರ್ತೀಯಾ, ಅಲ್ಲಿ ಇಲ್ಲಿ ಇರಬೇಕಾಗುತ್ತೆ ಅಥವಾ ಬೇರೆಯವ್ರ ದೇಹದ ಮೇಲೆ ಇರಬೇಕಾಗುತ್ತೆ, ನನ್ನನ್ನು ಕಾಪಾಡೋ ಜವಾಬ್ದಾರಿ ನಿಂದೆ ಅಂತ ಹೇಳ್ಬಿಟ್ಟು ಸಬ್ಕಾನ್ಷಿಯಸ್ ಮೈಂಡ್ಗೆ ಆದೇಶಗಳನ್ನು ಕೊಡಬೇಕು. ಆಗ ಅದು ನಿಜಾಂಶ ಅರ್ಥ ಮಾಡ್ಕೊಂಡು ಏನು ಮಾಡುತ್ತೆ, ಈ ಬಾಡಿ ಬದುಕಕ್ಕೆ ಅದು ಸಪೋರ್ಟ್ ಮಾಡುತ್ತೆ.
ಓಕೆ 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 ಹ್ಞೂ ಹ್ಞೂ
ಓಹ್, ಅಲ್ಲಿ ಹೋಗ್ಬಿಟ್ರೆ ಆಗ್ಬಿಡುತ್ತಾ, ಏನು ಮಾಡ್ತಾರೆ ಅಂದರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮಲ್ಲೇ ಇದೆ ಬೇಕಾದಷ್ಟು ಶಕ್ತಿ, ನಿಮ್ಮಲ್ಲೇ ಇದೆ, ಬೇರೆ ಎಲ್ಲೋ ಇಲ್ಲ. ನಿಮ್ಮಲ್ಲಿರೋ ಶಕ್ತಿನ ನೀವೇ ನಂಬಿಲ್ಲ ಅಂದರೆ ಯಾರೇನು ಮಾಡೋಕ್ಕಾಗುತ್ತೆ?
ಕರೆಕ್ಟ್.
ಈಗ ದೊಡ್ಡವರೇ ಹೇಳಿದ್ದಾರೆ, ಆತ್ಮಕ್ಕಿಂತ ಬಂಧುವಿಲ್ಲ, ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ ಅಂತ. ನಾವೇನೇ ಮಾಡಿ ನಮ್ಮ ಆತ್ಮ ನಮ್ಮನ್ನು ಬಿಟ್ಕೊಡುತ್ತಾ? ಬಿಟ್ಕೊಡೋದಿಲ್ಲ. ಅದೇ ರೀತಿ ನಮ್ಮ ಆತ್ಮಕ್ಕೆ ಆತ್ಮಶಕ್ತಿಗಿಂತ ಶಕ್ತಿನೇ ಯಾವುದೂ ಇಲ್ಲ ಅಂಥದ್ದು ನಮ್ಮ ಆತ್ಮಶಕ್ತಿಯನ್ನು ನಾವೇ ನಂಬಿಲ್ಲ ಅಂದರೆ ಯಾರೇನು ಮಾಡೋಕ್ಕಾಗುತ್ತೆ? ಆಗ ನಾವೇನು ಮಾಡ್ತೀವಿ, ಹಿಪ್ನೋಟೈಸಲ್ಲಿ ನಾವು ಮೊದಲನೇದಾಗಿ ಈ ಆತ್ಮಕ್ಕೆ ನಾವು ಪ್ರಿಫರೆನ್ಸನ್ನು ಕೊಡ್ತೀವಿ. ಎಲ್ಲವನ್ನ ಬಲ್ಲಂಥ ಆತ್ಮ ನೀನು, ಈ ದೇಹದ ಓನರ್ ನೀನು, ಈ ದೇಹದ ಆರೋಗ್ಯವನ್ನು ಕಾಪಾಡೋದು ನಿನ್ನ ಜವಾಬ್ದಾರಿ. ಈ ದೇಹ ಏನಾದರೂ ಸತ್ತೋದ್ರೆ ನೀನು ಎಲ್ಲಿರ್ತೀಯಾ? ಗಾಳಿಯಲ್ಲಿ, ಧೂಳಿಯಲ್ಲಿ ಅಥವಾ ಬೇರೆ ದೇಹದಲ್ಲಿ ಇರಬೇಕಾಗುತ್ತೆ. ಅದ್ರ ಬದಲು ದೇಹವನ್ನು ಕಾಪಾಡ್ಕೋ. ಕೆಲವು ಸಜೆಷನ್ಸನ್ನು ನಾವು ಕೊಡ್ತೀವಿ. ಕೊಟ್ಟಾಗ ಏನು ಮಾಡುತ್ತೆ ಅದು, ಇದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡುತ್ತೆ. ಅದನ್ನು ನಾವು ರೆಕಾರ್ಡ್ ಮಾಡಿಕೊಟ್ಟಿರ್ತೀವಿ. ಅದನ್ನು ಕೇಳ್ತಾ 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 ಏನಾಗುತ್ತೆ, ಈ ಕಾಯಿಲೆಯಿಂದ ಕಾಯಿಲೆಯನ್ನು ಕಮ್ಮಿ ಮಾಡಿ ಅದಕ್ಕೊಂದು ಶಕ್ತಿ ಬರುತ್ತೆ. ಆ ಶಕ್ತಿ ಮುಖಾಂತರ ಇದನ್ನು ಕಾಯಿಲೆಯ ಅಂಶಗಳನ್ನು ಹೊರಗಡೆ ಕಳ್ಸೋಕ್ಕೆ ಫಸ್ಟು ನಮ್ಮ ಮೈಂಡ್ ಪ್ರಿಫರೆನ್ಸನ್ನು ನಮಗೆ ಕೊಡುತ್ತೆ.
ಕೊಟ್ಟಾದ್ಮೇಲೆ ರೇಖೆಯಲ್ಲಿ ಕಿಡ್ನಿಗಳಿಗೆ ಸಂಬಂಧಪಟ್ಟಂತಹ ಯಾವ ಯಾವ ಚಕ್ರಗಳಿಗೆ ಯಾವ ಯಾವ ಭಾಗಗಳಿಗೆ reiki ಶಕ್ತಿ ಕೊಡಬೇಕಂತ ಹೇಳ್ಕೊಡ್ತೀವಿ. ಎರಡು ಕಿಡ್ನಿಗಳಿಗೆ reiki ಶಕ್ತಿಯನ್ನು ಕೊಡಬೇಕು, ಸೋಲಾರ್ ಪ್ಲಸ್ ಚಕ್ರಕ್ಕೆ reiki ಶಕ್ತಿ ಕೊಡಬೇಕು, ಮತ್ತು ಸ್ವಾಧಿಷ್ಠಾನ ಚಕ್ರಕ್ಕೆ reiki ಶಕ್ತಿಯನ್ನು ಕೊಡಬೇಕು, ಮಣಿಪುರ ಚಕ್ರಕ್ಕೆ reiki ಶಕ್ತಿಯನ್ನು ಕೊಡಬೇಕು, ಮೂಲಾಧಾರ ಚಕ್ರಕ್ಕೆ reiki ಶಕ್ತಿಯನ್ನು ಕೊಡಬೇಕು. ಈ ಥರ ಕಂಟಿನ್ಯೂಸ್ ಆಗಿ reiki ಶಕ್ತಿಗಳನ್ನು ಕೊಟ್ಕೊಂಡು ಜೊತೆಗೆ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಿಗೆ ಚಕ್ರಗಳಿಗೆ reiki ಶಕ್ತಿಗಳನ್ನು ಕೊಟ್ಕೊಂಡು ಹೋಗ್ತಾ ಇದ್ರೆ ಕರೆಕ್ಟಾಗಿ ಅವ್ರು ಅದನ್ನು ಫಾಲೋ ಮಾಡಿಕೊಂಡು, ಅವ್ರ ಮನೇಲಿ ಮೂರು ಜನ ರೇಖಿಯನ್ನು ಕಲ್ತರು, ಅದನ್ನು ಫಾಲೋ ಮಾಡ್ಕೊಂಡು ಹೋದ್ರು. ಫಾಲೋ ಮಾಡ್ಕೊಂಡು ಹೋದ್ಮೇಲೆ ಒಂದು ಎರಡು ಮೂರು ತಿಂಗಳಿಗೆ ಬದುಕೋದೇ ಇಲ್ಲ ಅಂತ ಅಂತ ಇದ್ದಂಥ ಹುಡುಗಂಗೆ ಮತ್ತೆ ಹೋಗಿ ಚೆಕ್ ಮಾಡಿಸ್ದಾಗ ಏನಾಯಿತು, ಮತ್ತೆ ಡಯಾಲಿಸಿಸ್ ಬರ್ಕೊಟ್ರು.
ಓಕೆ ಓಕೆ
ಮತ್ತೆ ಒಂದು ಹತ್ತು ಡಯಾಲಿಸಿಸ್ ಏನೋ ಆಯಿತು. ಮತ್ತೆ ಆ ಹುಡುಗ reiki ಮಾತ್ರ ಅವ್ರು ಬಿಟ್ಟಿಲ್ಲ, ರೇಖಿಯನ್ನು ಮಾಡ್ಕೊತಾನೆ ಇದ್ರು. ಅದೀಗ ಬರ್ತಾ ಬರ್ತಾ ಅದು ಫುಲ್ಲು ಕ್ಲಿಯರ್ ಆಗಿದೆ. ಅದು ನಾರ್ಮಲ್ ಸ್ಟೇಜಲ್ಲಿ ಇದ್ದಾರೆ ಈಗ ಅವರು.
ವಂಡರ್ಫುಲ್. ನಾರ್ಮಲ್ ಸ್ಟೇಜಿಗೆ ಬಂದಿದ್ದಾನೆ. ಈಗ ಒಂದು ಇದರಲ್ಲಿ ಪಾಯಿಂಟ್ ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಅಂದರೆ, ಫಸ್ಟ್ ಆಫ್ ಆಲು ಸಬ್ಕಾನ್ಷಿಯಸ್ ಮೈಂಡನ್ನು ಎಂಪವರ್ ಮಾಡೋದು, ಅದಕ್ಕೆ ಶಕ್ತಿ ತುಂಬೋದು ಅಂತ ಹೇಳಿದ್ರಿ ನೀವು.
ಹ್ಞೂ
ಈಗ ಸಬ್ಕಾನ್ಷಿಯಸ್ ಮೈಂಡು ನಮ್ಮ ಒಡೆಯ, ನಮ್ಮ ಆತ್ಮದ ಒಡೆಯ, ಈ ದೇಹದ ಒಡೆಯ. ಓಕೆ, ಸೊ ಅದು ಅದ್ರ ಜವಾಬ್ದಾರಿ ಕೂಡ ಈ ದೇಹವನ್ನು ಚೆನ್ನಾಗಿಟ್ಕೊಳ್ಳೋದು ಅನ್ನೋ ಮಾತನ್ನು ಹೇಳಿದ್ರಿ.
ಹೌದು,
ಈ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಮಾತನ್ನು ಕೇಳೋ ಥರ ಮಾಡೋದು ಹೇಗೆ?
ಅದೇ ಹಿಪ್ನೋಟೈಸ್, ಅದೇ ಸೆಲ್ಫ್ ಹಿಪ್ನೋಟೈಸ್.
ಅದೇ ಹಿಪ್ನೋಟಿಸಮ್.
ಇಲ್ಲಿ ಎರಡು ಥರ ಇರುತ್ತೆ.
ಹ್ಞೂ ಹ್ಞೂ
ಒಂದು ಬಂದು ನಾವು ಮಾಡುವಂಥದ್ದು, ನಾವು ಮಾಡಿ ಏನು ಮಾಡ್ತೀವಿ, ಅವರ ಮೈಂಡನ್ನು ವಾಶ್ ಮಾಡಿ ನಾವೇನು ಮಾಡ್ತೀವಿ, ಅದನ್ನ ರೆಕಾರ್ಡ್ ಮಾಡಿ ಕೊಡ್ತೀವಿ. ಆ ರೆಕಾರ್ಡನ್ನು ಕೇಳ್ತಾ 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 ಏನಾಗುತ್ತಂದರೆ ಸಬ್ಕಾನ್ಷಿಯಸ್ ಮೈಂಡ್ ಅದ್ರ ಕಾಯಿಲೆನ ಅದ್ರ ಸಮಸ್ಯೆ ಎಲ್ಲ ನಾವು ಹೇಳಿರ್ತೀವಲ್ಲ, ಇಂಥದ್ದು ಬೇಡ ಇಂಥದ್ದು ಬೇಕು ಅಂತ, ನಾವೇನು ಹೇಳಿರ್ತೀವೋ ಅದ್ರ ಕಡೆ ಅದು ಫಿಕ್ಸ್ ಆಗಿಬಿಡುತ್ತೆ. ನಮ್ಮ ಮೈಂಡ್ಗೆ ಅಬ್ಸರ್ವೇಷನ್ ಜಾಸ್ತಿ ಇರುತ್ತೆ. ನಮ್ಮ ಮೈಂಡ್ಗೆ ಅಬ್ಸರ್ವೇಷನ್ನು ತುಂಬ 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 ತುಂಬಾ ಇರುತ್ತೆ. ಇವಾಗ ಒಂದು ಉಪ್ಪಿಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋದು ನಾವು ರೂಢಿ ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ಳಿ, ನಾವು ಸಕ್ಕರೆ ಅಂದ್ರೆ ಉಪ್ಪಿಟ್ಟು ತಿನ್ನೋದಿಲ್ಲ, ಅದು ನಮ್ಗೆ ರೂಢಿ ಆಗೋಗಿರುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ಕೈ ಏನೋ ಏಟಾಗಿರುತ್ತೆ, ಒಂದಷ್ಟು ಜನ ಈ ಕೈಗೆ ಕಟ್ಟು ಕಟ್ಟಿರ್ತೀವಿ, ಎಲ್ಲ ಎಡಗೈಲಿ ಮಾಡ್ತಾ ಇರ್ತೀವಿ. ನಮ್ಮ ಬಲಗೈ ಕಟ್ಟು ಬಿಚ್ಚಿದ್ರು ನಾವು ಬಲಗೈ ಯೂಸ್ ಮಾಡಲ್ಲ, ಎಡಗೈ ಯೂಸ್ ಮಾಡುತ್ತೆ. ಯಾಕೆಂದರೆ ನಮ್ಮ ಮೈಂಡ್ ಫಿಕ್ಸ್ ಆಗಿದೆ, ಏ ಭದ್ರ ಕೈಗೆ ಪ್ರಾಬ್ಲಮ್ ಇದೆ, ಅದಕ್ಕಿನ್ನೂ ಒತ್ತಡ ಕೊಡಬೇಡ ಅನ್ನೋದು ನಮ್ಮ ಮೈಂಡ್ ಫಿಕ್ಸ್ ಆಗಿರುತ್ತೆ.
Correct correct.
ಅದರಿಂದ ನಮ್ಮ ಮೈಂಡ್ ಫಿಕ್ಸ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ಇಲ್ಲಿ ಮೊದಲನೇದಾಗಿ ಹೇಳ್ಬೇಕಂದ್ರೆ ಸಬ್ಕಾನ್ಷಿಯಸ್ ಮೈಂಡ್ಗಿನ್ನ ಮೀರಿದ್ದು ಇಲ್ಲಿ ಯಾವುದೂ ಇರೋದಿಲ್ಲ. ಆದರೆ ಜನ ಅದನ್ನು ನಂಬಬೇಕು, ಅದನ್ನು ಮಾಡ್ಕೋಬೇಕು. ನಾನು ಅದಕ್ಕೆ ನಿಮಗೆ ನಂದು ವಾಯ್ಸ್ ಮೆಸೇಜ್ಗಳು ರಿಸಲ್ಟ್ಗಳು ಬಂದಾಗೆಲ್ಲ ನಾನು ನಿಮ್ಗೆ ಕಳಿಸ್ತಾ ಇರ್ತೀನಿ, ನೀವು ನೋಡೋಕೆ ನಿಮ್ಗೆ ಟೈಮ್ ಇರೋದಿಲ್ಲ ಅಷ್ಟೇ.
ಇಲ್ಲ, ನಾನು ಕೆಲವೊಂದ್ಸಲ ನೋಡ್ತೀನಿ, ಬಟ್ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಈಗ ನಾವು ಕಾರಲ್ಲಿ ಬರ್ತಾ ಇರ್ತೀವಿ ಡ್ರೈವ್ ಮಾಡಿಕೊಂಡು, ಕೆಲವೊಂದ್ಸಲ ಫೋನ್ ಬರುತ್ತೆ, ಅನಿವಾರ್ಯವಾಗಿ ಫೋನ್ ರಿಸೀವ್ ಮಾಡಬೇಕಾಗತ್ತೆ. ಬಟ್ ನಮ್ಮದು ಬ್ಲೂಟೂತ್ ಇರೋದ್ರಿಂದ ಅಲ್ಲಿ ಕೇಳ್ತಾ ಇರ್ತೀವಿ. ಬಟ್ ಅದು ಏನೋ ಒಂದು ಏನೋ ಒಂದು ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಆಮೇಲೆ ನೋಡಿದ್ರೆ ನಾನು ನನ್ನ ಕಾಲೇಜ್ ಹತ್ರ ಬಂದುಬಿಟ್ಟಿದ್ದೀನಿ, ಆಮೇಲೆ ನೋಡ್ತೀನಿ ಕಾಲೇಜ್ ಬಂದ್ಬಿಟ್ಟಿದೆ ಅಂತ. ಅಂದರೆ ನಾನು ಹೇಳ್ತಾ ಇರೋದು ಅಂದರೆ ತುಂಬ ದೂರ ಅಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ನಾನು ಹೆಂಗೆ ಬಂದೆ ಅನ್ನೋದು ನನಗೆ ಗೊತ್ತಿರಲ್ಲ ಎಷ್ಟೋ ಸಲ.
ಹ್ಞೂ
ಹಾಗಂತ ನಾನು ಹೇಳ್ತಿರೋದು ಫುಲ್ ಮೈಮರೆತು ಇಂಟ ಇದ್ರಾಗಿ ಆಕ್ಸಿಡೆಂಟ್ ಆ ಥರದ್ದು ಹೇಳ್ತಿಲ್ಲ ನಾನು. ಬಟ್ ನನ್ನ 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 ಡ್ರೈವಿಂಗು, ನನ್ನ ನನ್ನ ಕಾಲು, ಇದು ಕ್ಲಚ್ಚು, ಇದು ಬ್ರೇಕು, ಇದು ಇದು ಆಕ್ಸಿಲೇಟ್ರು, ಇದೆಲ್ಲವನ್ನು ಯಾರು ಮ್ಯಾನೇಜ್ ಮಾಡ್ತಾಯಿದ್ರು? ಸಬ್ ಕಾನ್ಷಿಯಸ್ ಮೈಂಡ್ ಮ್ಯಾನೇಜ್ ಮಾಡ್ತಾ ಇತ್ತಂತ.
ಹೌದು. ಹ್ಞೂ ಹ್ಞೂ ಸಬ್ ಕಾನ್ಷಿಯಸ್ ಮೈಂಡ್ ಏನು ಮಾಡ್ತಾ ಇತ್ತು, ನೀವು ಫೋನಲ್ಲಿ ಮಾತಾಡಿದಾಗ ಅದಕ್ಕೆ ಆನ್ಸರ್ ಮಾಡ್ತಾ ಇತ್ತು. ಈಗ ನಿಮ್ಮ ಕಾರ್ ಡ್ರೈವಿಂಗು ಮತ್ತೆ ಇವಾಗ ನಿಮ್ಗೆ ಅದು ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದು ಜಾಗೃತ ಮನಸ್ಸು ಮಾಡ್ತಾ ಇತ್ತು.
Okay okay okay
ಯಾಕೆಂದರೆ ಜಾಗೃತ ಮನಸ್ಸು ಏನು ಮಾಡ್ತಾ ಇರುತ್ತೆ, ನೀವು ಆಗ ಮಾಡುವಂಥ ಕೆಲಸಗಳಿಗೆ ತಕ್ಷಣ ಅದು ಸಪೋರ್ಟ್ ಕೊಟ್ಟಿರುತ್ತೆ. ಈ ಸಬ್ ಕಾನ್ಷಿಯಸ್ ಮೈಂಡ್ ಏನು ಮಾಡಿರುತ್ತೆ, ದೂರದ ಆಲೋಚನೆಯನ್ನ, ದೂರದ್ದು ತುಂಬ ದೂರದ್ದು, ಇವಾಗ ನಿಮ್ಮ ಫೋನ್ ದೂರ ತಾನೇ, ಅದು ನಿಮ್ಮ ಗಮನ ಬೇರೆ ಕಡೆ ತಾನೇ, ಅದನ್ನು ಸಬ್ ಕಾನ್ಷಿಯಸ್ ಮೈಂಡು ಮೇಂಟೈನ್ ಮಾಡ್ತಾ ಇರುತ್ತೆ. ಅದೇ ನಿಮ್ಗಿಲ್ಲಿ ನೀವು ಕೆಲಸ ಏನು ಮಾಡ್ತಾ ಇದ್ದೀರಾ, ಡ್ರೈವಿಂಗ್ ಮಾಡ್ತಾ ಇದ್ದೀನಿ, ನೀವು ಯಾರು ಎತ್ಕೊಂಡೋಗಿ ಡಿಕ್ಕಿ ಹೊಡಿದೆ ಅಥವಾ ಬೇರೆ ಇನ್ಯಾರಿಗಾದ್ರು ಏನಾದ್ರು ಮಾಡದೆ ನಿಮ್ಮ ಕೆಲಸವನ್ನು ಕರೆಕ್ಟಾಗಿ ನೀವು ಮಾಡ್ಕೊಂಡು ಹೋಗ್ತಾ ಇರೋದು, ಅದ ನಿಮ್ಮ ನಿಮ್ಮ ಮೈಂಡ್ ಇದೆಯಲ್ಲ, ನಿಮ್ಮ ಕಾನ್ಷಿಯಸ್ ಮೈಂಡು, ಅದು ನೀವು ಡೈಲಿ ಮಾಡಿರುವಂಥ ಕೆಲಸ ಅದು.
yes
ಅದನ್ನು ನಿಮ್ಮ ನೀಟಾಗಿ ಆ ಒಂದು ಜಾಗವನ್ನು ಅದು ನಿಮ್ಗೆ ತಲುಪಿಸುತ್ತೆ. ಅದು ಕಾಲೇಜ್ ಬಂದಿದ ತಕ್ಷಣ ನಿಮ್ಗೆ ಅದು ಎಚ್ಚರಿಸುತ್ತೆ, ಕಾಲೇಜ್ ಬಂತು, ಈಗ ನೀವಿರೋ ಪ್ಲೇಸ್ ಬಂತು ಅಂತ ಅದು ನಮ್ಮನ್ನು ಎಚ್ಚರಿಸುತ್ತೆ.
yes yes ಯಾಕೆ ಇದನ್ನು ಹೇಳಿ ಹಾಗಂತ ಡ್ರೈವ್ ಮಾಡುವಾಗ ದಯವಿಟ್ಟು ಫೋನನ್ನು ಯೂಸ್ ಮಾಡೋದು ಮಾಡಬೇಡಿ. ಯಾವಾಗ ಒಂದು ಸಲ ಅನಿವಾರ್ಯ ಆದಾಗ ಅಷ್ಟೇ ನಾನು ಮಾಡೋದು. ಸೊ ಇದು ಮಾಡೋಕ್ಕೊಂದು ಸಮರ್ಥನೆ ಅಂತ ದಯವಿಟ್ಟು ಅನ್ಕೋಬೇಡಿ. ಎರಡನೇದೇನಂತಂದರೆ ಫೋನ್ ಮಾಡ ಫೋನು ಫೋನೇ ಅಂತೆಲ್ಲ ಹೇಳ್ತಾರೆ ನಾನು. ಈಗ ನಾವು ಏನೋ ಯೋಚನೆ ಮಾಡ್ತಾ ಮಾಡ್ತಾ ಇರ್ತೀವಿ, ರೈಟ್ ಟರ್ನ್ ತೊಗೋಬೇಕಾಗತ್ತೆ, ನನಗೆ ಗೊತ್ತೇ ಇಲ್ಲ, ನಾನು ರೈಟ್ ಟರ್ನ್ ತೊಗೊಂಡಿರ್ತೀನಿ ಆ ಟೈಮಲ್ಲಿ.
ಹ್ಞೂ
ಯಾರು ಅದನ್ನು ಮಾಡ್ತಾರೆ ಅಂತ ಯೋಚನೆ ಮಾಡ್ತಿರ್ತೀನಿ ಅಲ್ವಾ?
ಹೌದು
ಈಗ ಎಲ್ಲರಿಗೂ ಗೊತ್ತಿರೋ ಎಕ್ಸಾಂಪಲ್ ಅಂತಂದರೆ, ರಾತ್ರಿ ಮಲ್ಕೊಂಡಿರ್ತೀವಿ ನಾವು, ನಾವು ನೆಟ್ ಕಟ್ಕೊಂಡಿರಲ್ಲ ಅಂತ ಅನ್ಕೊಳ್ಳಿ, ಮಾಸ್ಕಿಟೋ ನೆಟ್ಟು, ನಮಗೊಂದು ಸೊಳ್ಳೆ ಕಚ್ಚುತ್ತೆ, ನಿದ್ದೆಗಣ್ಣಲ್ಲೂ ಕೂಡ ಸೊಳ್ಳೆ ಕರೆಕ್ಟಾಗಿ ಹಿಂಗೆ ಹೊಡೆದು ಸಾಯಿಸಿರ್ತೀವಿ.
ಹೌದು,
ಅದು ಯಾರು ಮಾಡ್ತಾರೆ ಅಲ್ವಾ? ಇದೆಲ್ಲ ಸಬ್ ಮೈಂಡೇ ಮಾಡುತ್ತೆ.
ನಮ್ಮ ಮೈಂಡೇ ಮಾಡುತ್ತದು.
ಅಂದರೆ ನೀವು ಅಂದರೆ ಇನ್ನೊಂದು ಯಾವುದೋ ಮನಸ್ಸು ನಿಮ್ಮ ನೀವು ಎಚ್ಚರ ಇದೆ, ಇನ್ನೊಂದು ಯಾವುದೋ ಮನಸ್ಸು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದೆ ಅಂತ ಅರ್ಥ. ಸೊ ಆ ಮೈಂಡನ್ನು ಎಂಪವರ್ ಮಾಡೋದು, ಆ ಮೈಂಡಿಗೆ ಶಕ್ತಿ ಕೊಡೋದೇ ಹಿಪ್ನಾಟಿಸಮ್ ಮೂಲಕ, reiki ಮೂಲಕ. ಸೊ ಆ ಮೂಲಕ ಅದು ಇದು ಇದ್ರ ಶಕ್ತಿ ನೀವು ಹೇಳ್ದಂಗೆ ಇದು ನಮಗೂ ಕೂಡ ಇನ್ನೂ ಅರಿವಾಗಿಲ್ಲ, ಭಾಳಷ್ಟು ಜನರಿಗೆ ಇದು ಅರಿವಾಗಿಲ್ಲ. ಯಾಕೆಂದರೆ ಯಾಕೆಂದರೆ ಇದು ನಮ್ಮ ಎಜುಕೇಷ್ನಲ್ ಬಂದೇ ಇಲ್ಲ. ನಮ್ಮ ಎಜುಕೇಷ್ನಲ್ ನೋಡಿ ಏನು ಬಂದಿದೆ, ಹೆಲ್ತ್ ಬಗ್ಗೆ ಬಂದೇ ಇಲ್ಲ.
ಹೌದು
ಒಂದಷ್ಟು vitamin A, vitamin B, vitamin ಸಿನಲ್ಲಿ ಏನಿರುತ್ತೆ, ಒಂದು ಆರೋಗ್ಯಕ್ಕೆ ಏನು ತಿನ್ನಬೇಕು ಅನ್ನೋದು ಅಲ್ಲಲ್ಲಿ ಬಂದಿದೆ ಬಿಟ್ಟರೆ ಅದನ್ನು ಕೂಡ ಇನ್ನೂ ಕೂಡ ಮಕ್ಕಳಿಗೆ ನೀವು ಕರೆಕ್ಟಾಗಿ ಒಂದು ದಿನಕ್ಕೆ ಏನಪ್ಪ ತಿನ್ನಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ ಇರಬೇಕು, ಎಷ್ಟು ನಿಮ್ಮ ಹತ್ರ ಪ್ರೋಟೀನ್ ತಿನ್ನಬೇಕು, ನೀವು ಬೇರೆ ಮಿನರಲ್ಸ್ ವಿಟಮಿನ್ಸ್ ಎಲ್ಲ ಏನು ತಿನ್ನಬೇಕು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಅದನ್ನು ಅಷ್ಟು ಸ ಕರೆಕ್ಟ್ ಕರೆಕ್ಟಾಗಿ ನಮ್ಮ ತಲೆಯಲ್ಲಿ ತುಂಬಿಲ್ಲ. ಹಂಗಿರ್ಬೇಕಾದ್ರೆ ನಿಮ್ಮ ಮೈಂಡನ್ನು ಶಕ್ತಿ ಹೇಗೆ ಅನ್ನೋದನ್ನು ತುಂಬೋದು ಎಲ್ಲಿಂದ ಬಂತು ಅಲ್ವಾ? ಸೊ ನಾವು ಕಂಪ್ಲೀಟ್ಲಿ, ನಾನು ಬರೀ ಯಾವಾಗಲೂ ಹಿಸ್ಟ್ರಿ ಬಗ್ಗೆ ಹೇಳ್ತಿದ್ದೆ, ಹಿಸ್ಟ್ರಿ ಚೆನ್ನಾಗಿ ಕಲಿಸಿಲ್ಲ ಅಂತ.
ಹೌದು,
ನನ್ನ ಪ್ರಕಾರ ಇದನ್ನು ಕೂಡ ಸರಿಯಾಗಿ ಕಲಿಸಿಲ್ಲ ನಮಗೆ ಅಲ್ವಾ?
ಕಲಿಸಿಲ್ಲ. ಹೌದು
ಸೊ ಅದನ್ನು ಬಂದರೆ ಬಹುಶಃ ಇನ್ನೊಂದು ರೆವಲ್ಯೂಷನ್ ಆಗುತ್ತೆ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ಏನಾದರೂ ಬೇಕು ಅಂತ ಮಾಡ್ತಾರಾ ಅಂತ ಹೇಳಿ ಕೆಲವೊಂದು ಸಲ ಹಂಗೆ ಅನಿಸುತ್ತೆ ನನಗೆ.
ಅಜ್ಞಾನದಲ್ಲೇ ಇರಬೇಕು ಜನಸಾಮಾನ್ಯರು ನಮ್ಮಂಥವ್ರು ಅಂಥೇಳಿ ಈ ಥರದ್ದೆಲ್ಲ ಹುನ್ನಾರಗಳು ಮಾಡ್ತಾರೆ ಅಲ್ಲಿ, ಗೊತ್ತಿಲ್ಲ ನನಗೆ. ಬಟ್ ಎನಿವೆ, ನಾವು ಈ ಕಾರ್ಯಕ್ರಮದ ಮೂಲಕ ಆದರೂ ಸಬ್ಕಾನ್ಷಿಯಸ್ ಮೈಂಡ್ನ ಒಂದು ಶಕ್ತಿನ ಅರ್ಥ ಮಾಡ್ಕೊಳ್ತಾ ಇದೀವಿ, ಅದೇ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂತ ಹೇಳ್ತಾ ನಂಗೆ ಅನಿಸುತ್ತೆ. ಬಟ್ ಅದಕ್ಕೆ ಎಲ್ಲದಕ್ಕೊಂದು ಗುರು ಅಂತ ಬೇಕಾಗುತ್ತೆ, ಒಬ್ಬ ಡಾಕ್ಟರ್ ಅಂತ ಬೇಕಾಗುತ್ತಾರೆ. ಸೊ ಹೀಗಾಗಿ reiki ಕಲಿಬೇಕು ಅಥವಾ ಹಿಪ್ನಾಟಿಸಮ್ ಕಲಿಬೇಕು, ಸಮಸ್ಯೆಗಳು ಬಂದ ಮೇಲಾದರೂ ಕಲೀರಿ ಅಥವಾ ಸಮಸ್ಯೆಗಳು ಬರೋಕ್ಕಿಂತ ಮುಂಚೆ ಆದರೂ ಕಲೀರಿ. ಕಲಿಬೇಕು ಅಂದರೆ ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ಮುಗಿಸ್ ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಭರಣಿ ರಾಜು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಮೇಡಮ್.
ನಮಸ್ಕಾರ sir.
Thank you.